ಎಲ್ರಿಗೂ ನಮಸ್ಕಾರ. Welcome to Pavimanojvlogs. So ನಾವಿವತ್ತು ಸುಮಾರು 800 ವರ್ಷಗಳ ಇತಿಹಾಸ ಇರುವಂಥ ಕಸ್ತೂರು ದೊಡ್ಡಮ್ಮತಾಯಿ ಬಂಡಿ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಈ ಜಾತ್ರೆನ ದೇವಾಲಯದ ಸುತ್ತಮುತ್ತಲಿನ 16 ಊರಿನವ್ರು ಕೂಡ ಆಚರಣೆ ಮಾಡ್ತಾರೆ. ಸೊ ಹಾಗೆ ಇಲ್ಲಿ ಬಂಡಿಗೆ ಕಾಯಿ ಒಡೆಯೋದು ಕೂಡ ವಾಡಿಕೆ. ಮತ್ತು ತುಂಬ ಜನ ಹರಿಸ್ಕೊಂಡು ಬಂಡಿಗೆ ತೊಟ್ಲು ಕಟ್ಟಿ ಮಗುನ ತೂಗೋದು ಇದೆ. 16 ಊರಿನವ್ರು ಕೂಡ ತಮ್ಮ ತಮ್ಮ ಗ್ರಾಮದಲ್ಲೇ ಬಂಡಿನ ತಾವು ಬೆಳೆದಂಥ ಹಣ್ಣು ಮತ್ತು ಹೂವಿನಿಂದ ಅಲಂಕಾರ ಮಾಡಿ ಗ್ರಾಮದ ದೇವರಿಗೆ ಪೂಜೆ ಮಾಡಿಸಿ ನಂತರ 16 ಗ್ರಾಮದವ್ರು ಕೂಡ ಬಂಡಿ ಜೊತೆಗೆ ಕಸ್ತೂರು ಜಾತ್ರೆಗೆ ಬರುವಂಥದ್ದು ಇಲ್ಲಿನ ವಾಡಿಕೆಯಾಗಿರುತ್ತೆ. ಹಾಗೆ ನಾವು ಕೂಡ ದರ್ಶನ ಮುಗಿಸ್ಕೊಳ್ಳೋಣ ಅಂತ ದೇವಸ್ಥಾನದ ಹತ್ರ ಹೋಗಿದ್ವಿ. ಬಟ್ ಅಲ್ಲಂತೂ ತುಂಬಾ ಕ್ರೌಡ್ ಇದ್ದರು. ಯಾಕಂದರೆ ಬೆಳಿಗ್ಗೆನೇ ದರ್ಶನಕ್ಕೆ ಅಂತ ಅಕ್ಕಪಕ್ಕ ಗ್ರಾಮಸ್ಥರೆಲ್ಲ ಬಂದಿರ್ತಾರೆ. ಬಟ್ ಹೇಗೋ ದರ್ಶನ ಆಯಿತು. ಸೊ ಹಾಗೆ ನಾವು ಬರೋ ಅಷ್ಟರಲ್ಲಿ ಆಲ್ರೆಡಿ ಸಂಜೆ ಆಗಿತ್ತು. Thank you for watching.